Hi guys, welcome back to my channel. Friends, ಇವತ್ತು 7 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಮೊದಲು 2 ಸಲ ಲಾಕ್ನ ಮಾಡ್ಕೋಬೇಕು. 2 ಸಲ ಲಾಕ್ ಮಾಡ್ಕೊಂಡಾದ್ಮೇಲೆ 3 ಚೈನ್ ಇಲ್ಲ 4 ಹಾಕೊಳ್ಳಿ. ಇದು ಕುಚ್ಚು ಹಾಕೋದಕ್ಕೆ 3 ಅಥವಾ 4 ಹಾಕೊಳ್ಳಿ. ನಾನಿಲ್ಲಿ 4 ಚೈನ್ ಹಾಕ್ಕೊಂಡಿದ್ದೀನಿ. 3 ಹಾಕ್ಕೊಂಡ್ರೂ ನಡೆಯುತ್ತೆ. ನೋಡಿ, ಈ ರೀತಿ 4 ಚೈನ್ ಆದಮೇಲೆ ಸ್ವಲ್ಪ ಥ್ರೆಡ್ನ ಹೀಗೆ ತಗೊಳ್ಳಿ. ಇದರೊಳಗೆ ಒಂದು ಬೀಡನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ನಾನು ಈ ರೀತಿ ಬೀಡನ್ನ ತೊಗೊಂಡಿದ್ದೀನಿ. ಈಗ ಬೀಡ್ ಲಾಕ್ ಆದಮೇಲೆ ಕ್ರೋಶ ಮೇಲೆ ಒಂದು ಸಲ ದಾರ ತಗೊಂಡು ಈ ಬೀಡ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಸ್ವಲ್ಪ ಹೀಗೆ ಸ್ಲ್ಯಾಂಟಾಗಿ ಮಾಡಿಕೊಂಡು ಹೀಗೆ ಬಟ್ಟೆಗೆ ಹಾಕಿ ನೋಡಿ, ಈ ರೀತಿ ಎರಡರಲ್ಲೊಂದು ಎರಡರಲ್ಲೊಂದು ತೊಗೋಬೇಕು. ಹೀಗೆ ಮತ್ತೆ ಕ್ರೋಶ ಮೇಲೆ ಒಂದು ಸಲ ಹಾಕ್ಕೊಂಡು ಅದ್ರ ಪಕ್ಕದಲ್ಲೇ, ಈಗ ಹಾಕಿದ್ವಿ ಅಲ್ವಾ, ಅದ್ರ ಪಕ್ಕದಲ್ಲೇ ಇನ್ನೊಂದು ಸಲ ಹೀಗೆ ನೋಡಿ, ಹೀಗೆ 2 ಸಲ ಡಬಲ್ ಕ್ರೋಶನ ಮಾಡ್ಕೊಂಡಾದ್ಮೇಲೆ 3 ಚೈನ್, 1 2 3 ಹೀಗೆ 3 ಚೈನ್ ಹಾಕ್ಕೊಂಡು ಇದೆರಡು ಕಂಬ ಮಾಡಿದ್ದೀವಿ ಅಲ್ವಾ, ಅದರೊಳಗಡೆ ಹೀಗೆ ಅದ್ರ ಎರಡನ್ನು ಸೇರಿಸ್ಕೊಂಡಾಗೆ ಕೆಳಗಡೆ ಹೋಗಿ 3 ಚೈನ್ ಹಾಕೊಂಡಾದ್ಮೇಲೆ ಹೀಗೆ ಪಿಕೋಟ್ನ ಮಾಡ್ಕೋಬೇಕು. ಮತ್ತೆ ಇಲ್ಲಿಂದನೇ ಮತ್ತೆ ಕ್ರೋಶ ಮೇಲೆ ಒಂದ್ಸಲ ತೊಗೊಂಡು ಇದ್ರ ಪಕ್ಕದಲ್ಲೇ, ಜಾಸ್ತಿ ಗ್ಯಾಪ್ ಕೊಡೋಕೆ ಹೋಗಬೇಡಿ, ಇದ್ರ ಪಕ್ಕದಲ್ಲೇ ಮತ್ತೆ ಡಬಲ್ ಕ್ರೋಶ. ಇಲ್ಲೂ ಅಷ್ಟೇ 2 ಸಲ ಮಾಡ್ಕೊಳ್ಳಿ. 2 ಸಲ ಡಬಲ್ ಕ್ರೋಶನ ಮಾಡಿಕೊಂಡು ಮತ್ತೆ 3 ಚೈನ್, 3 ಚೈನ್ ಹಾಕ್ಕೊಂಡು ಮತ್ತೆ ಇವೆರಡು ಕಂಬಗಳ ಕೆಳಗಡೆ ಹೋಗಿ ದಾರನ ತಂದು ಹೀಗೆ ಮತ್ತೆ ಲಾಕ್ ಮಾಡ್ಕೊಳ್ಳಿ, ಪಿಕೌಟ್ ಆಗುತ್ತೆ. ಮತ್ತೆ ಕ್ರೋಶ ಮೇಲೆ ಒಂದು ಸಲ, ಮತ್ತೆ ಇದ್ರ ಪಕ್ಕದಲ್ಲೇ ಮತ್ತೆ ಇದೇ ಥರ 2 ಸಲ ಡಬಲ್ ಕ್ರೋಶನ ಮಾಡ್ಕೊಳ್ಳಿ, ಪಕ್ಕ ಪಕ್ಕನೇ ಮಾಡ್ಕೊಳ್ಳಿ. ಇದನ್ನು ಈ ಥರ ಮಾಡಿಕೊಂಡು 3 ಚೈನ್ ಈ ಥರ ಎರಡನ್ನು ಸೇರಿಸಿ ಲಾಕ್ ಮಾಡಿಕೊಂಡ್ರೆ ಈ ಥರ ಪಿಕೌಟ್ ಆಗುತ್ತೆ. ನಾನಿಲ್ಲಿ 7 ಎಳೆ ದಾರಗಳನ್ನು ತೊಗೊಂಡಿದ್ದೀನಿ, ಸ್ವಲ್ಪ ತಿಕ್ಕಾಗಿ ಬರಲಿ ಅಂತ. ಮಾಮೂಲಿ ನಾವು 6 ಎಳೆ ತೊಗೋತೀವಿ ಅಲ್ವಾ, ಇದಕ್ಕೆ 7 ಎಳೆ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಆದಮೇಲೆ ಥ್ರೆಡ್ನ ತೊಗೊಂಡು ಮತ್ತೆ ಒಂದು ಬೀಡನ್ನು ಹಾಕೋಬೇಕು. ಮತ್ತೆ ಬೀಡ್ ಹಾಕ್ಕೊಂಡು ಬೀಡ್ ಲಾಕ್, ಮತ್ತೆ ಕ್ರೋಶ ಮೇಲೆ ಒಂದು ಸಲ ದಾರ ನೋಡಿ ಸ್ವಲ್ಪ ಸ್ಲ್ಯಾಂಟಾಗಿ ಇಟ್ಕೊಂಡು ಮತ್ತೆ ಇದೇ ಥರ ಡಬಲ್ ಕ್ರೋಶ, 2 ಸಲ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. 2 ಸಲ ಡಬಲ್ ಕ್ರೋಶ ಮಾಡ್ಕೊಂಡಾದ್ಮೇಲೆ 3 ಚೈನ್.
ನೋಡಿ, ಸ್ವಲ್ಪ ಸ್ಲ್ಯಾಂಟಾಗಿ ಇಟ್ಕೊಂಡು ಬೀಡನ್ನ ಹಾಕ್ಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಹೀಗೆ ತಗೊಂಡು ಮತ್ತೆ ಅದ್ರ ಪಕ್ಕನೇ ಹಾಕೋಬೇಕು. 3 ಚೈನ್ ಎರಡನ್ನು ಸೇರಿಸಿ ಲಾಕ್ ಮಾಡ್ಕೊಳ್ಳಿ. ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಸ್ವಲ್ಪ ಗ್ಯಾಪ್ ಕೊಟ್ಟು ಪಕ್ಕದಲ್ಲೇ ನೆಕ್ಸ್ಟ್ ಇನ್ನೂ 2 ಸಲ. ನೋಡಿ, ಈಗ 2 ಸಲ ಹಾಕೊಂಡಾದ್ಮೇಲೆ 3 ಚೈನ್ ಹಾಕ್ಕೊಂಡು 3 ಚೈನ್ ಹಾಕಿದ್ಮೇಲೆ ಎರಡನ್ನು ಸೇರಿಸಿ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ 3 ಸಲ ಪಿಕೋಟ್ಗಳನ್ನ ಕಂಬಗಳನ್ನ ಮಾಡಿ ಪಿಕೋಟ್ ಮಾಡ್ಕೊಂಡಾದ್ಮೇಲೆ ಈಗ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಬಟ್ಟೆಗೆ ಲಾಕ್ ಮಾಡ್ಕೊಂಡಾದ್ಮೇಲೆ 3 ಚೈನ್ ಅಥವಾ 4 ಚೈನ್ ಮತ್ತು ಕುಚ್ಚಾಕೋದಕ್ಕೆ ಚೈನ್ನ ಮಾಡ್ಕೋಬೇಕು. ಎಲ್ಲಾಗ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತು ಥ್ರೆಡನ್ನು ತಗೊಂಡು ಹೀಗೆ ಇನ್ನೊಂದು ಬೀಡನ್ನು ಹಾಕೊಳ್ಳಿ, ಬೀಡ್ ಲಾಕ್. ಮತ್ತು ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಸ್ಟಾರ್ಟಿಂಗ್ ಹೇಗೆ ತೋರಿಸ್ದೆ ಅದೇ ರೀತಿ ಡಬಲ್ ಕ್ರೋಶನ ಮಾಡಿಕೊಂಡು ಮತ್ತು ಪಕ್ಕದಲ್ಲೇ ಹೀಗೆ ಮಾಡಿಕೊಂಡು ಬೀಡ್ ಹಾಕ್ಬಿಟ್ಟು ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಡಬಲ್ ಕ್ರೋಶ ಆದಮೇಲೆ 3 ಚೈನ್. ನೋಡಿ, ಈ ರೀತಿ ಬೀಡ್ ಹಾಕ್ಕೊಂಡು ಡಬಲ್ ಕ್ರೋಶನ ಮಾಡಿಕೊಂಡು ಮತ್ತೆ ಪಕ್ಕದಲ್ಲೇ ಇನ್ನೊಂದು ಸಲ ಡಬಲ್ ಕ್ರೋಶನ ಮಾಡಿ 3 ಚೈನು ಹಾಕೊಳ್ಳಿ. 3 ಚೈನ್, 2 ಕಂಬಗಳನ್ನ ಸೇರಿಸಿ ಲಾಕ್ ಮಾಡ್ಕೋಬೇಕು. ಒಂದು ಪಿಕೌಟ್ ಆಗುತ್ತೆ. ಮತ್ತು ಪಕ್ಕದಲ್ಲೇ ಇನ್ನೊಂದು ಸಲ ಹಾಕೊಳ್ಳಿ. ಇಲ್ಲಿ 2 ಕಂಬಗಳನ್ನ ಹಾಕ್ಕೊಂಡು ನೆಕ್ಸ್ಟು ಪಿಕೌಟ್ಗಳನ್ನ ಮಾಡ್ಕೋಬೇಕು. 2 ಕಂಬ 3 ಚೈನ್ ಮಾಡಿ. ನೋಡಿ, ಈ ಥರ ಮಾಡಿಕೊಂಡು 3 ಸಲ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ನೋಡಿ, ಈ ರೀತಿ ಬರುತ್ತೆ. ಪಿಕೌಟ್ ಅನ್ನೋದು ನೋಡಿ ಎಷ್ಟು ಡಿಫ್ರೆಂಟಾಗಿ ಚೆನ್ನಾಗಿದೆ ನೋಡಿ, ಈ ರೀತಿ ಡಿಫ್ರೆಂಟಾಗಿ ಬರುತ್ತೆ. ಸ್ಯಾರಿಗೆ ಹಾಕಿ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ನಾನಿಲ್ಲಿ ಚೈನ್ ಹಾಕಿರೋ ಕಡೆ ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ ನಿಮಗೆ. ಫೈನಲ್ ಲುಕ್ಕು ಈ ರೀತಿ ಬರುತ್ತೆ ನೋಡಿ. ಈ ಪಿಕೌಟ್ಗಳು ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದ್ಸಲ ಟ್ರೈ ಮಾಡಿ. ಸಿಂಪಲ್ ಆಗಿದ್ರೂ ನೋಡೋಕ್ಕೆ ಲುಕ್ಕಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಬೇಕಂದರೆ ಎರಡು ಪಿಕೌಟ್ನ ಮಾಡಿಕೊಂಡು ಒಂದು ಬೀಡು ಹೀಗೂ ಹಾಕೋಬೋದು. ನಿಮಗೆ ಹೇಗೆ ಬೇಕಾಗಿ ಕ್ರಿಯೇಟ್ ಮಾಡ್ಕೊಳ್ಳಿ ನೋಡಿ.